ಸ್ವಲ್ಪ ಆರಾಮಾಗಿ ಕೂಡ್ರಿ, ಕೆಳಗೆ ಕೂಡ್ರಿ, ದಯವಿಟ್ಟು ಕೆಳಗೆ ಕೂಡ್ರಿ. ವಿಡಿಯೋ ಮಾಡೋರು ಬಿಟ್ಟು ಉಳ್ಕೆಲ್ಲ ಕೆಳಗೆ ಕೂಡ್ರಿ, ಕೆಳಗೆ ಕೂಡ್ರಿ. ಭಿಕ್ಷೆ ಇದು ಮಾಡೋರು ಇಲ್ಲ ರೀ ಅದನ್ನ. ಹಾಂ, ಈಗ ಕುಂಡ್ರಿ. ಹಾಂ, ನೀವು ನಿಲ್ರಿ ಬೇಕಾದ್ರೆ, ನೀವು ನಿಲ್ರಿ. ಆ ಕಡೆ ಈ ಕಡೆ ಈ ಕಡೆ ಬರ್ರಿ. ಏ, ಅಲ್ಲಿ ಬನ್ನಿ, ಸಮಾನ ಇಲ್ಲ, ಸಮಾನ ಈ ಕಡೆ ಬರ್ರಿ, ಸಮಾನ ಇಲ್ಲಿ ಬರ್ರಿ. ಹಂಗೆ ಕೂಡ್ರಿ, ನೆಲ ಕೂಡ್ರಿ, ನೆಲ ಕೂಡ್ರಿ, ಅಲ್ಲಿ ಕೆಳಗೆ ಕೂಡ್ರಿ. ಇವತ್ತಿನ ಒಂದು ಪ್ರತಿಭಟನೆ ವಿಶೇಷ ಏನಂದ್ರೆ, ಏನು ಸರ್ಕಾರದಿಂದ ಇಲ್ಲಿ ಇರುವಂತ ಡಾಕ್ಟರ್ಗಳು ಹೇಳ್ತಾರೆ, ಸರ್ಕಾರದಿಂದ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ನಮಗೆ ಔಷಧನ ಬಂದಿಲ್ಲ. ಔಷಧ ಬಂದಿಲ್ಲ ಅಂದ್ರೆ ಇಲ್ಲಿ ಕರ್ನಾಟಕ ಸರ್ಕಾರದ ಗೌರ್ಮೆಂಟ್ ಈ ಹಾಸ್ಪಿಟಲ್ಗೆ ನಮ್ಮಂತ ಜನಸಾಮಾನ್ಯರು ಬರ್ತಾರೆ. ಜನಸಾಮಾನ್ಯರು ಬಂದ ಇಲ್ಲಿ ನಾವು ತೋರ್ಸಾಕ್ ಬಂದ್ಬಿಡಿ, ನೀವು ಇಲ್ಲಿ ಗುಳಿಗೆ ಸಿಗಂಗಿಲ್ಲ, ಹೊರಗಡೆ ತಗೋರಿ ಅಂತ ಹೇಳಿ ಬರು ಕೊಡ್ತಾರಿಲ್ಲ ಅವರು. ಅದಕ್ಕ ಬಾಗಲಕೋಟೆಯಲ್ಲಿ ಇರುವಂತ ಎಲ್ಲಾ ಜನಸಾಮಾನ್ಯರು ಒಂದ್ ರೂಪಾಯಿ, ಎರಡು ರೂಪಾಯಿ, ಐದು ರೂಪಾಯಿ ನೀವು ಒಂದ್ ಸ್ವಲ್ಪ ಭಿಕ್ಷಾಟನೆ ಮಾಡಿ ಅದೇನು ಅಮೌಂಟ್ ಬರ್ತದೆ ಸರ್ಕಾರ ಕಳಿಸಿ ಜನಸಾಮಾನ್ಯರಿಗೆ ಒಂದು ಕೆಲಸ ಮಾಡಿಕೊಡ್ರಿಪ್ಪ, ಪುಣ್ಯಾತ್ಮ ಗುಳಿಗೆ ಕೊಡ್ರಿಪ್ಪ. ಇಲ್ಲಿ ಇಲ್ಲಿ ಬರಾವ್ರು ಬಡರು ಬರ್ತಾರ, ಹೊರಗಡೆ ತಗೋತವ್ರ ಕಡೆ ರೊಕ್ಕ ಇರಂಗಿಲ್ಲ, ಇಲ್ಲಿಂದ ಕೊಡ್ರಿಪ್ಪ ಅಂತ ಹೇಳಾಕ ಈ ಪ್ರತಿಭಟನೆ ಮಾಡಕತ್ತವ್ರಿ. ಇದಕ್ಕೆ ಎಲ್ಲ ಎಲ್ಲ ನಾಗರಿಕರು ದಯವಿಟ್ಟು ನಿಮ್ ಕಡೆ ಒಂದ್ ರೂಪಾಯಿ, ಐದು ರೂಪಾಯಿ, ಎರಡು ರೂಪಾಯಿ ಇವ್ರಿಗೆ ಒಂದ್ ಸ್ವಲ್ಪ ನಾಚಿಕೆ ಬರ್ಲಿ ಅಂತ ಹೇಳಿ ಒಂದು ಅಮೌಂಟ್ ಅನ್ನು ಹಾಕಾಕತ್ತಾರ. ದಯವಿಟ್ಟು ಜನಸಾಮಾನ್ಯರು ನಿಮ್ಮ ಕೊಟ್ಟಂತ ಭಿಕ್ಷಾ ಹಣ ಇವ್ರಿಗೆ ಕೊಡೋಣ. ಇವ ಇನ್ನು ಮುಂದೆ ಬರು ಕೊಡ್ತಾರೆ ನೋಡೋಣ. ಅದಕ್ಕಾಗಿ ಇದ್ರ ಬಗ್ಗೆ ಸಂಪೂರ್ಣವಾಗಿ ನಮ್ಮ ಬಾಗಲಕೋಟೆ ನಮ್ಮ ಜಿಲ್ಲಾ ಉಸ್ತುವಾರಿಗಳಾದಂತ ಶಿವಾನಂದ ಯಡಳ್ಳಿ ಸರ್ ಅವರು ದಯವಿಟ್ಟು ಈ ಏನು ನಮ್ಮ ಸರ್ಕಾರಿ ದವಾಖಾನೆ ಹೆಸರು ಮಾತ್ರ ಸರ್ಕಾರಿ ದವಾಖಾನೆ ಇದು, ಹೊರಗಡೆ ಬರೆದು ಕೊಡ್ತಾರೆ ಹೆಂಗ್ರಿ, ಹೊರಗೆ ತಗೊಂಡು ಬರ್ರಿ. ಅದು ನೆಗಡಿ ಜ್ವರ ಗುಳಿಗೆ ಸುಮ್ಮನೆ ರೊಕ್ಕಿಲ್ಲ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರರಿಂದ ಗುಳಿಗೆನ ಕೊಟ್ಟಿಲ್ಲ ಜನಸಾಮಾನ್ಯ ಬಲಿ ತಗೋತಾರೆ. ಅದ್ರ ಬಗ್ಗೆ ನಮ್ಮ ಶಿವಾನಂದ ಯಡಳ್ಳಿ ಸರ್ ಮಾತಾಡ್ತಾರೆ.
ಬಂಧುಗಳೇ, ಇವತ್ತು KRS ಪಕ್ಷ ಬಾಗಲಕೋಟೆಯ ಅದ್ಯಾವುದು ಶ್ರೀಮಂತರ ಪರವಾಗಿ ಹೋರಾಟವನ್ನ ಮಾಡಿಕೊಂಡು ಬಂದಿಲ್ಲ. ಇವತ್ತು KRS ಪಕ್ಷ KRS ಪಕ್ಷ ಇವತ್ತು ನಿಮ್ಮ ಜಿಲ್ಲೆಯ ಜನತೆಗೆ ಒಳ್ಳೆಯ ಆರೋಗ್ಯವನ್ನ ಕೊಡ್ಲಿಕ್ಕೆ ಜಿಲ್ಲಾ ಆಸ್ಪತ್ರೆಯನ್ನ ಮಾಡಲಾಗಿದೆ. ನೋಡ್ಬೋದು, ಜಿಲ್ಲಾ ಆಸ್ಪತ್ರೆ ಎಷ್ಟು ಪಳ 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 ಹೊಳಿತದೆ ಮ್ಯಾಗ ನೋಡ್ಬೋದು. ಜಿಲ್ಲಾ ಆಸ್ಪತ್ರೆ ಬಾಗಲಕೋಟೆ ಬೋರ್ಡು ಚೆನ್ನಾಗಿದೆ, ಒಳಗಿರೋ ಬಿಲ್ಡಿಂಗು ಚೆನ್ನಾಗಿದೆ, ಒಳಗಿರೋ ಡಾಕ್ಟರ್ಗಳು ಬೆಲ್ಲ ಬರುಳ ಇದ್ದಂಗೆ ಬಿಳಿ ಬಿಳಿ ಬಟ್ಟೆ ಹಾಕೊಂಡು ತಿಂಗಳಿಗೆ ಒಂದು ಲಕ್ಷ, ಒಂದೂವರೆ ಲಕ್ಷ, ಎರಡು ಲಕ್ಷ ಸಂಬಳವನ್ನ ತಗೊಂಡು ಬಾಗಲಕೋಟೆ ಜನರಿಗೆ ಒಳ್ಳೆಯ ಆರೋಗ್ಯ ಕೊಡ್ತಿದಾರ.
ಆಹಾ, ಬಾಗ್ಲಾನಕನ್ನಿ ಸರ್ಕಾರಿ ಆಸ್ಪತ್ರೆಗೆ ಹೋಗೋರು ಯಾರ್ರಿ ಪುಣ್ಯಾತ್ಮರ? ಸರ್ಕಾರಿ ಆಸ್ಪತ್ರೆಗೆ ನಿಮ್ ಎಂ ಎಲ್ ಎಗಳು ಹೋಗ್ತಾರೆ, ನಿಮ್ ಎಂ ಪಿ ಹೋಗ್ತಾರೆ, ನಿಮ್ ಜೆಡ್ ಪಿ? ಕೋಟಿ ಕೋಟಿ ಕಳ್ಳತನ ಮಾಡಿ ಗಳಿಸಿ ಕಾರ್ ಗಾಡಿಲಿ ತಿರುಗಾಡುವ ತಿರುಗಾಡುವ ಮಂಗಗಳು ಹೋಗ್ತಾವೇನ? ಅಂಡವಾಳಶಾಹಿಗಳು ಹೋಗ್ತಾರೇನ? ಯಾರು ಹೋಗೋರಂದ್ರ ಹಿಂಗ ಬೀದಿ ಮ್ಯಾಗ ಪೈನಾಪಲ್ ಮಾರ್ಕೊಂತ ಮಾರಿ ಸಂಸಾರ ನಡ್ಸೋರು, ಆಟೋ ನಡ್ಸೋರು, ಕಾಯಿಪಲ್ಯ ಮಾರೋರು, ಎಳ್ನೀರ್ ಮಾರವ, ಕಪ್ಪಿನ ಹಾಲು ಕುಡಿಯವ. ನಾವು ನೀವು ನಮ್ಮ ನಿಮ್ಮ ಮಕ್ಕಳಿಗೆ ಆರಾಮ ತಪ್ಪದ ಸರ್ಕಾರ ದವಾಖಾನೆಗೆ ಹೋಗ್ತೀವಿ. ಒಳಗಿದಂತ ಅಧಿಕಾರಿಗಳು ಇವತ್ತ ಏನ ಹೋಗ್ರಿ, ಔಷಧ ಇರ್ಲಿ ಆಪರೇಷನ್ ಇರ್ಲಿ ಎಲ್ಲಾನು ಹೊರಗ ಬರ್ಕೊಡುತ್ತ. ಅದಕ್ಕೆ ಮ್ಯಾಗ ಕೊಟೇಶನ್ ಅಂದ್ರೆ ಸರ್ಕಾರದ ಆಸ್ಪತ್ರೆ. ಆದ್ರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಎಲ್ಲವೂ ಉಚಿತವಾಗಿ ಸಿಗ್ತೈತಿ ಅಂತ ಸರ್ಕಾರಿ ಆಸ್ಪತ್ರೆ ಅಂತ ನಾನು ಕೇಳಿದ್ದೀನಿ. ಎಲ್ಲವನ್ನೂ ನೀವು ಹೊರಗೆ ಬರುವ ಕೊಡುವ ಹಾಗಿದ್ದರೆ ಸರ್ಕಾರಿ ಆಸ್ಪತ್ರೆಗೆ ಯಾಕೆ ಹಾಕಿರಿ? ನಾನ್ ಕೇಳ್ತೀನಿ, ಒಂದ್ ಯಾವ್ದೋ ಒಂದು ಆಪರೇಷನ್ ಇತ್ತು, ಏನಾಯ್ತು ಸದ್ಯಕ್ಕೆ ಎಲ್ಲಾನು ಐದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಎಲ್ಲಾನು ಹೊರಗೆ ಔಷಧ ತಂದು ನೀವು ಬರೀ ಸೂಜಿ ಹೊಲಿಗೆ ಮಾಡ್ತೀರಿ. ನಾವು ಒಳಗೆ ಕುತ್ಕೊಂಡ ನಮ್ಮ ಪದಾಧಿಕಾರಿಗಳು ಕೇಳಿದ್ರಂತ, ಏನ್ರಿ ನಿಮ್ಗೆ ಔಷಧಿ ಗಿಷಧಿ ಸರ್ಕಾರದಿಂದ ಬಂದೈತೋ ಇಲ್ಲೋ, ಮಾನ್ಯ ದಿನೇಶ್ ಗುಂಡೂರಾವ್ ಆರೋಗ್ಯ ಮಂತ್ರಿಗಳು ಕಳಿಸಿದಾರೋ ಇಲ್ಲೋ ಅಂತ ಕೇಳಿದ್ರೆ, ಇಲ್ಲಿ ನಮ್ಗೇನು ಕಳಿಸಿ ಇಲ್ಲ, ನಾವೆಲ್ಲ ಹೊರಗೆ ಬರೆದು ಕೊಡ್ತೀವಿ, ನಮ್ಗೆ ಎರಡ್ ಸಾವಿರ ಇಪ್ಪತ್ತೆರಡರಿಂದ ಸರ್ಕಾರ ಯಾವ ಔಷಧಿಯನ್ನು ಕಳಿಸಿಲ್ಲ ಅಂತೇಳಿ ಇಲ್ಲಿದ್ದಂತ ಆರ್ ಎಂ ಅವರು ಹೇಳ್ತಾರಂತೆ. ಮಾನ್ಯರೇ, ದಣಿಗಳೇ, ಪುಣ್ಯಾತ್ಮರೇ, ನಾನು ಕೇಳ್ತೀನಿ, ಬಡವರು ಇಲ್ಲಿ ಬಂದಾಗ ದೊಡ್ಡ ಆಪರೇಷನ್ ಅಂತಂದ್ರ ಅವ್ರಿಗೇನ್ ಮಾಡ್ತೀನಿ ಅಂದ್ರ ಖಾಸಗಿ ದವಾಖಾನಿಗೆ ಆ ದವಾಖಾನಿಗೆ ಹೋಗು, ಈ ದವಾಖಾನಿಗೆ ಹೋಗು, ಯಾಕಂದ್ರ ಅವ ಒಂದ್ ಐದ್ ಸಾವಿರ ಕೊಡ್ತಾನೆ ಇಶಾಕ ಡಾಕ್ಟರ್ಗಳು. ನಾತೀನಿ ಬಡವರು ಏನಪ್ಪಾ ಅಂದ್ರ ಇವತ್ತು ಖಾಸಗಿ ದವಾಖಾನಿಗೆ ಹೋಗಿ ಐವತ್ ಸಾವಿರ ಒಂದ್ ಲಕ್ಷ ಖರ್ಚು ಮಾಡಿ ದವಾಖಾನೆ ತೋರಿಸುವ ಶಕ್ತಿ ನಮ್ ಕಡೆ ಇದ್ರ ನಾವ ಇಲ್ಲಿ ಬರ್ತಿದೀವಿ. ದಿನ ಹೋಗಿ ಹೊಲದಾಗ ದುಡಿದ್ರ ತಾಯಿ ತಂದೆಗೆ ಎರಡ್ನೂರು ರೂಪಾಯಿ ಐನೂರು ರೂಪಾಯಿ ಸಿಗುದಿಲ್ಲ. ಶಾಂತಾನ ಹಗಲ್ ಕೇಳ್ತಾನ, ಆಟೋ ನಡ್ಸೋರು ಐನೂರು ರೂಪಾಯಿ ಉಳಿದಿಲ್ಲ, ತಮ್ಮ ಸಂಸಾರ ನಡ್ಸಕ ಕಷ್ಟ ಐತೆ ಅವನಿಗೆ. ನಾನ್ ಕೇಳ್ತೀನಿ, ಸರ್ಕಾರಿ ದವಾಖಾನೆಗಳು ಇವತ್ತು ಚಲೋ ಇದ್ದಿದ್ರ, ಸರಿಯಾಗಿ ವ್ಯವಸ್ಥೆಗಳು ಕೊಟ್ಟಿದ್ರ, ಬಾಗಲಕೋಟೆ ಒಳಗ ಖಾಸಗಿ ದವಾಖಾನೆಗಳು ಬುರು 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 ಇರ್ತಾವ ನೋಡ್ರಿ, ಇಲ್ಲಿ ಎಷ್ಟು ತಲೆ ಖಾಸಗಿ ದವಾಖಾನೆಗಳು ದೊಡ್ಡ ದೊಡ್ಡ ಇರ್ತಾವ ಬಿಲ್ಡಿಂಗ್. ಯಾಕಂದ್ರ ಇವ್ರದೆಲ್ಲ ಸರ್ಕಾರ. ಇವತ್ತು ಸರ್ಕಾರಿ ದವಾಖಾನೆಗಳು ಹೆಂಗಾಗ್ಯಾವಂದ್ರ, ಯಾರು ಆರಾಮ್ ತಪ್ಪಿ ಬರ್ತಾರ ಅವರನ್ನ ಖಾಸಗಿ ದವಾಖಾನೆಗೆ ಕಳ್ಸು ಏಜೆಂಟ್ ಕೇಂದ್ರಗಳು. ಯಾರ ಬಡವರು ಬಂದ್ರ ಹೇಳ್ಬಿಡ್ತಾರೆ, ಏನು ಬಹಳ ಬಡವರು ಬಹಳ ಸರಿ ನಮ್ಗೆ ಒಂದ್ ಸಣ್ಣ ಅಪೆಂಡಿಕ್ಸ್ ಆಗಿದ್ರು ಹೇಳ್ತಾರ ಅವ್ರು, ಇದು ಇನ್ನೊಂದು ಅರ್ಧ ತಾಸ್ನಾಗ ಆಪರೇಷನ್ ಮಾಡ್ಲಿಲ್ಲ ಅಂದ್ರೆ ಸತ್ತ ಬಿಡ್ತಿ, ಅಲ್ಲಿ ಹೋಗು, ಆ ಪಾಟೀಲ್ ದವಾಖಾನೆ ಹೋಗು, ಈ ಗೌಡ್ರ ದವಾಖಾನೆಗೆ ಹೋಗು, ಅಲ್ಲಿ ಹೋಗು, ಹಿಂಗ ಭಯ ಹುಡ್ಸ್ಬಿಡುದು. ಇವು ಅಂಜಿಕಂದೆ ಏಯಪ್ಪ ನನ್ನ ಜೀವ ಉಳಿದ್ರು ಸಾಕಂತೇಳಿ ಇವು ಖಾಸಗಿ ದವಾಖಾನೆ ಹೋಗು, ಖಾಸಗಿ ದವಾಖಾನೆ ಅದೇ ಕಾಯ್ತಿರ್ತಾನ, ಬಕ ಬತ್ತು ಬಕ ಬತ್ತು ಹಿಡಿಬೇಕು ಹಿಡಿಬೇಕಂತೇಳಿ ಯಾವ ಕಳಿಸ್ತಾನ ಅವನಿಗೆ ಒಂದ್ ಐದ್ ಸಾವಿರ ಹತ್ತು ಸಾವಿರ ಅಲ್ಲಿಂದ ನಿಂದ್ರಂಗೆ ಕಟ್ ಮಾಡ್ಕೊಡ್ತಾರ. ನಾನಂತೀನಿ ಇವತ್ತು ಸರ್ಕಾರ ಆಸ್ಪತ್ರೆಗಳನ್ನ ಮಾಡಿದಿರಿ, ಸುಮ್ಮ ಬಿಲ್ಡಿಂಗ್ ತೋರ್ಸಾಕೈತೆ ನಮ್ಮ ತಮ್ಮಗ ಮಸ್ತ್ ಬಿಲ್ಡಿಂಗ್ ತೋರ್ಸುದು. ಬಂದಾಗ ಇವರು ಚಲೋ ಎಲ್ಲ ಔಷಧಿಗಳು ಎಲ್ಲಗಳು ಒಳಗಿರ್ತಾವ, ಔಷಧಿ ಇರ್ತೈತಿ, ಆಪರೇಷನ್ ಎಲ್ಲ ಸಾಮಾನುಗಳು ಇರ್ತಾವ, ಅವೆಲ್ಲ ಯಾರು ಯೂಸ್ ಮಾಡ್ತಾರೆ ಹೇಳ್ರಿ? ಯಾವನೋ ಕಳ್ಳ ತಗಲ ಲಪಂಗ ಬಿಳಿ ಬಿಳಿ ಬಟ್ಟೆ ಹಾಕೊಂಡವ, ಕೋಟ್ಯಾಧಿಪತಿ ಇದ್ದವ, ರಾಜಕಾರಣ ಓಡಾಡವ, ಅವನ ಕಡೆ ಯಾವನೊಬ್ಬ ಹೋದಂದ್ರ ಅವ ಫೋನ್ ಹಚ್ಚತ್ತಾನ, ಸರ್ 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 ನಮ್ದೊಂದು ಪೇಷಂಟ್ ಕಳಿಸಿನಿ ಅದಕ್ಕೆ ನೋಡ್ರಿ. ಇವ್ರು ಕಳ್ಳು ಉಕ್ಕಿ ಬಂದ್ಬಿಡ್ತಾರೆ, ಯಾಕೆ ಇವ್ರು ಕಳ್ತನ ಮಾಡಿದ್ರೆ ಅವ್ರಿಗೆ ಗೊತ್ತಿರ್ತೈತಿ. ಎಲ್ಲ ಸರಿಯಾದ ಸೌಲಭ್ಯಗಳನ್ನ ಒಬ್ಬರಿಗೆ ಒಬ್ಬರಿಗೆ ಕೊಟ್ಟು ಕಳಿಸ್ತಾರೆ. ಲೀಡರ್ಗಳಿಗೆ ಮೇಂಟೈನ್ ಮಾಡ್ತಿರ್ತಾರೆ, ಲೀಡರ್ಗಳು ಯಾವ ಪೇಷಂಟ್ ಅಷ್ಟೇ. ನಾನಂತೀನಿ ಸಾಮಾನ್ಯ ಜನ ಹೋದ್ರೆ ಎಲ್ಲಿ ನೋಡ್ತಾರ ಅವ್ರ? ಹಂಗಂದ್ರ ನೀವು ನಾನು ಕೇಳ್ತೀನಲ್ಲ, ಬೇರೆ ಬೇರೆ ಪಕ್ಷಗಳಿಗೆಲ್ಲ ಮಾಡುದಿಲ್ಲ. ಬೇರೆ ಬೇರೆ ಪಕ್ಷಗಳಿಗೆ ಯಾಕೆ ಮಾಡೋದಿಲ್ಲ ಅಂದ್ರ ಅವ್ರ ಫೋನ್ ಹಚ್ಚಿ ಹೇಳಿದಾಗ ಒಂದೊಂದು ಪೇಷಂಟ್ ನೋಡಿರ್ತಾರ, ಅವ್ರ ಇದಂತ ಹತ್ತು ಇಪ್ಪತ್ತು ಸಾವಿರ ಹಿಂದೆ ಬಡವ ಜನರನ್ನ ಸಾಯಿ ಹೊಡೆದ್ರ ಪರವಾಗಿಲ್ಲ, ತಾನು ಹೇಳಿದಂತ ಒಬ್ಬ ನೋಡಿರ್ತಾರ ಸಾಕು, ಅಷ್ಟ ಸಾಕು, ನಾವು ನಮಗ್ ತೃಪ್ತಿ ಐತದೆ. ಹಂಗಾಗಿ ಈ ಕೆಟ್ಟ ವ್ಯವಸ್ಥೆನ ಹೋಗ್ಬೇಕು. ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರತಿಯೊಂದು ಉಚಿತವಾಗಿರ್ತೈತಿ, ಪ್ರತಿಯೊಂದು ಸೌಲಭ್ಯಗಳು ಉಚಿತವಾಗಿರ್ತಾವ. ನೀವು ಧೈರ್ಯವಾಗಿ ಕೇಳಬೇಕು ಅವರಿಗೆ, ಪುಣ್ಯಾತ್ಮ ನೀನು ನನ್ನ ಸೇವೆಗಾಗಿ ನಿನ್ನನ್ನು ಇಟ್ಟುಕೊಂಡಿದ್ದೀನಿ, ನನ್ನ ಜಿಲ್ಲೆಯ ಜನರಿಗೆ ಆರೋಗ್ಯವನ್ನು ನಿನಗೆ ರಕ್ಷಣೆ ನಿನ್ನ ಇಟ್ಕೊಂಡಿದ್ದೀನಿ, ನೀನು ನಮ್ಮ ಸೇವಕ, ನೀನು ಕೆಲಸದು ನೀನು ಕೊಡಬೇಕು. ಹೊರಗೆ ಬರೋದು ಕೊಡೋ ತನ್ನಂದ್ರೆ ಯಾವಾದ್ರೂ ಅವನು ಸೀದಾ ಕೇಳ್ರಿ, ನೀವು ಯಾಕೆ ಹೊರಗೆ ಬರೋದು ಕೊಡ್ಬೇಕು ತಮ್ಮ? ಹೊರಗೆ ಬರೋದು ಕೊಡ್ತ್ಯಾ, ಬರದರ ಕೊಡು ಒಂದ್ ಲೇಖನಿ ಒಳಗೆ. ಯಾರು ಸದ್ಯಕ್ಕೆ ಹೊರಗಡೆ ಗುಳಿಗೆ ಚೀಟ್ ಏನಾದ್ರೂ ಬರೆದು ಕೊಟ್ರಂದ್ರ ದಯವಿಟ್ಟು KRS ಪಕ್ಷವನ್ನ ಸಂಪರ್ಕ ಮಾಡ್ರಿ. ಯಾರಿಗೆ ಹೊರಗೆ ಗುಳಿಗೆ ಚೀಟಿ ಔಷಧಿಗಳನ್ನ ಆಪರೇಷನ್ ಮೆಟೀರಿಯಲ್ಗಳನ್ನ ಬರೆಯುವ ಹಾಗೆ ಅದಕ್ಕೊಂದಿಟ್ಟಿರ್ತಾರೆ ಟೀಮ್, ಏಜೆನ್ಸಿ ಟೀಮ್ ಅಂತೇಳಿ. ಎಲ್ಲಾ ಮೆಡಿಸಿನ್ ಕೊಡೋನಿಗೆ ಡೀಲ್, ಮತ್ತ ಏನಾದ್ರು ಕೊಟ್ಟಂದ್ರೆ ನಿನಗರ್ಧ ನನಗರ್ಧ ಪಾಲ. ಎಲ್ಲ ಇದು ಮೆಡಿಕಲ್ ಮಾಫಿಯಾ, ಅತ್ಯಂತ ಕೆಟ್ಟ ಮಾಫಿಯಾ ಏನಪ್ಪಂದ್ರ ಇಡೀ ಗೊತ್ತೇ ಆಗುದಿಲ್ಲ ನಮ್ಗ. ಹಾಗಾಗಿ ಇವತ್ತು ನಾವೆಲ್ಲರೂ ಇವತ್ತ ಸರ್ಕಾರದ ಮಟ್ಟಕ್ಕೆ ದುಡ್ಡಿಲ್ಲೋ, ಸರ್ಕಾರ ದುಡ್ಡು ಕಳ್ಸರು ಇವ್ರು ಹಿಂದಿನ ಬಾಗಿಲೆ ಇವ್ರು ಏನಪ್ಪಾ ಅಂದ್ರ ಬೇರೆ ಕಡೆ ಹಾಕಿ ಕಳ್ಸಕತ್ತಾರೋ ಗೊತ್ತಾಗಲ್ಲ ಐತಿ. ಅದಕ್ಕ ನಾವು ಇವತ್ತು ಬಾಗಲಕೋಟೆ ಜಿಲ್ಲೆಯ ಅತ್ಯಂತ ಕಡು ಬರುವ ವ್ಯಾಪಾರಸ್ಥರು ಬರುವವರ ಬಳಿಯಲ್ಲಿ ಹೋಗಿ ಒಂದ್ ರೂಪಾಯಿನೋ ಎರಡು ರೂಪಾಯಿನೋ ಹತ್ತು ರೂಪಾಯಿನೋ ಅವ್ರ ಕೈಲಾದಷ್ಟು ಅವ್ರ ಕಡೆ ಏನಪ್ಪಾ ಅಂದ್ರ ಇದು ಭಿಕ್ಷಾ ಪಾತ್ರೆ, ಏನು ಈ ಭಿಕ್ಷಾ ಪಾತ್ರೆ ಭಿಕ್ಷೆ ಪಾತ್ರೆ ಯಾಕೆ ಹಿಡ್ದೀವಿ ಅಂದ್ರೆ ಬಡವರು ಉಳಿಬೇಕ್ರಿ ಅಪ್ಪ. ಈ ಭಿಕ್ಷೆನ ಹಿಡಿದು ಎಲ್ಲರ ಕಡೆ ಒಂದ್ ರೂಪಾಯಿ ಎರಡು ರೂಪಾಯಿ ತಗೊಂಡು ಇದೆಲ್ಲವೂ ಜೊತೆಗೆ ಅವರಿಗೆ ಇಲ್ಲಿರ್ತಕ್ಕಂಥ ಸರ್ಕಾರಿ ಅಧಿಕಾರಿಗೆ ಕೊಟ್ಟು ಮಾನ್ಯ ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಸಾಹೇಬ್ರೆ, ನಿಮಗೆ ಔಷಧಿ ಗುಳಿಗಳನ್ನ ಕಳಿಸುವಂತಹ ಯೋಗ್ಯತೆ ಇಲ್ಲ, ಅಥವಾ ನೀವು ಕಳಿಸಿದ್ರು ಸದ್ಯಕ್ಕೆ ನಿಮ್ಮ ಕೆಳ ಹಂತದ ಅಧಿಕಾರಿಗಳು ಗುಳುಂ ಗುಳುಂ ಮಾಡ್ತಿದ್ದಾರೆ. ನಮ್ಮದು ಬಡವರು ಶ್ರಮ ಪಟ್ಟು ಬಿಸಿಲಲ್ಲಿ ನಿಂತು ಕೆಲಸ ಮಾಡಿ ದುಡ್ಡು ಕೊಟ್ಟಂತಹ ಜನರ ಹಣವನ್ನ ಇವತ್ತು ಸರ್ಕಾರಕ್ಕೆ ದೇಣಿಗೆಯಾಗಿ ಕೊಡ್ತಾ ಇದೀವಿ ನಾವು. ಯಾಕಂದ್ರೆ ಸರ್ಕಾರ ಬಂದಾಗ ದುಡ್ಡಿಲ್ಲ ತಂದೆ ಇಲ್ಲಿ ಅಧಿಕಾರಿ ಹೇಳೇನಂದ್ರ ಮತ್ತದು ಕರೆ ಚೆಕ್ ಕೊಟ್ಟು ಮಾಡ್ಬೇಕಲ್ಲ. ಹಾಗಾಗಿ ನಾನು ಯಾಕೆ ವಿಷಯ ಹೇಳ್ತೀನಿ ಅಂದ್ರೆ, ದವಾಖಾನೆಗೆ ಬರೋರು ಯಾರು ಶ್ರೀಮಂತರು ಬರಲ್ರಿ, ನಾವ ನೀವ ಬರೋದು ಬಡವರು. ಹಾಗಾಗಿ ಇವರಿಗೆ ಎಲ್ಲ ಏನಪ್ಪ ಅಂದ್ರ ಇಲ್ಲಿ ನೀವು ಕೊಟ್ಟಂತ ಒಂದು ಎರಡು ರೂಪಾಯಿ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಸರ್ಕಾರಕ್ಕೆ ಇದು ಕಳಿಸ್ಬೇಕು. ಇಲ್ಲಿ ಅಧಿಕಾರಿ ಮೂಲಕ ಸರ್ಕಾರಕ್ಕೆ ನಾವು ಇದನ್ನ ಕಳಿಸ್ತಾ ಇದೀವಿ. ಇನ್ನು ಮುಂದಾದ್ರೂ ಸರಿಯಾಗಿ ಬಂದಂತ ಬಡವರಿಗೆ ಔಷಧಿ ಕೊಡ್ರಿ, ಗುಳಿಗೆ ಕೊಡ್ರಿ, ಹೊರಗೆ ಏನಪ್ಪಾ ಅಂದ್ರೆ ಬರೆದು ಕೊಡ್ಬೇಡ್ರಿ ಯಾವ ಮೆಟೀರಿಯಲ್ ಅನ್ನು. ಬಡವರು ಜೀವ ಹಿಂದ್ಬೇಡ್ರಪ್ಪ. ಗಂಡು ಹುಡ್ತಂತೇಳಿ ಮೂರ್ ಸಾವಿರ, ಹೆಣ್ಣು ಹುಡ್ತಂತೇಳಿ ಎರಡ್ ಸಾವಿರ ಡೆಲಿವರಿ ಅಂತ ಲಂಚ ತಗೊಳ್ದು ಬಿಡ್ರಿ. ಯಾರ ಬಂದ್ರಂದ್ರೆ ಎಲ್ಲರ ಕಡೆ ಏನಪ್ಪ ಅಂದ್ರೆ ಗಿಂಬಳ ತಗೊಳ್ದು ಸ್ವಲ್ಪ ಬಿಡ್ರಿ, ಬಂದ್ ಮಾಡ್ರಿ. ಆಸ್ಪತ್ರೆಯಲ್ಲಿ ಇರ್ತಕ್ಕಂತ ರೋಗಿಗಳಿಗೆ ಕೊಡ್ತಕ್ಕಂತ ಊಟ ಪೇಷಂಟ್ ಪೇಷಂಟ್ ಇಪ್ಪತ್ತಿತ್ತು ಅಂದ್ರೆ ನೂರು ನೂರು ಹಚ್ಬೋದು, ನೂರು ಹಚ್ಕೊಂಡು ಎತ್ತದು ಊಟ ಅದೊಂದು ಟೆಂಡರ್ ಐತೆ ಅವ್ರದ್ದು. ಹೀಗಾಗಿ ನಾವು ಇದನ್ನೆಲ್ಲವನ್ನ ಪ್ರಶ್ನೆ ಮಾಡಬೇಕು, ಸರ್ಕಾರಿ ಆಸ್ಪತ್ರೆಗಳನ್ನ ಉಳಿಸ್ಬೇಕು. ಯಾಕೆ ಆಸ್ಪತ್ರೆ ಉಳಿಸ್ಬೇಕಂದ್ರ ಬಡವರು ಬರ್ತಾರ, ಬಡವರು ಅನುಕೂಲ ಆಗ್ಲತ್ತೀವಿ ನಾವು ಮಾಡತ್ತಿದ್ದು. ಮತ್ತ ನಾವು ಏನು ನಮ್ಗೇನು ಯಾವಾರ ಬಂದು ಏನಾರು ಬಂದು ಇಲ್ಲ ಸಾಹೇಬ ನಿಮ್ಗೆ ಒಂದ್ ಐದು ಲಕ್ಷ ಕೊಡ್ತೀವಿ ಮಾಡತ್ತಾನ. ನಾವು ಮಾಡತ್ತಿದ್ದು ಬಡವರು, ಮಧ್ಯಮ ವರ್ಗದವರು, ಬಡವರು ಮಕ್ಕಳಿಗೆ ಕೊಟ್ಕೊಂಡು ಇದೆಲ್ಲ ಮಾಡ್ತಾರೆ, ಹೋರಾಟವನ್ನ ಮಾಡ್ತಿರೋದು ನಮಗೆ ಗೊತ್ತಿದೆ ಕಷ್ಟ ಏನಂತೇಳಿ. ಹಾಗಾಗಿ ಆಸ್ಪತ್ರೆಗಳು ಸುಧಾರಣೆ ಆಗ್ಬೇಕು, ಒಳ್ಳೆಯ ಜನಕ್ಕೆ ಆರೋಗ್ಯ ಸಿಗಬೇಕು. ಇಲ್ಲಿರ್ತಕ್ಕಂತ ಖಾಸಗಿ ಮಾಮಗಳು ಆಸ್ಪತ್ರೆದಲ್ಲಿ ದೊಡ್ಡ ದೊಡ್ಡ ಎಲ್ಲ ಅಲ್ಲೇ ಹೋದ್ರೆ ಮತ್ತ ಬಡವ್ರು ಹೆಂಗ್ ಬದುಕುದ್ರಿ ಅಪ್ಪ? ಮತ್ತೆ ನೀವು ಸರ್ಕಾರಿ ಆಸ್ಪತ್ರೆ ಇಟ್ಟಿರಿ, ನಾವು ಕೇಳುದು ಒಳ್ಳೆಯ ಆರೋಗ್ಯ, ಶಿಕ್ಷಣ, ಒಳ್ಳೆಯ ರಸ್ತೆ, ಇಷ್ಟು ಜನ ಕೊಟ್ರೆ ಸಾಕು, ಅವ್ರು ಬದುಕ್ತಾರೆ. ಯಾಕ ಮೂಲಿ ಮೂಲಿ ಒಂದು ಮೂಲಿ ಮೂಲಿ ಒಂದು ಆರೋಗ್ಯ ತೆಗೆದ್ರಿ, ಕುಡು ಕುಡು ಸಾಯ್ಲಿ ಜನಕ್ಕೆ ಗೊತ್ತಾಗಬಾರದು. ಹಾಗಾಗಿ ಅವ್ರ ಆರೋಗ್ಯವನ್ನು ಕಾಪಾಡ್ಕೋಬೇಕು, ಬಡವರಿಗೆ ಒಳ್ಳೇದಾಗ್ಲಿ ಅಂತೇಳಿ ಇವತ್ತು ಜಿಲ್ಲಾ ಆಸ್ಪತ್ರೆ ಮುಂದ್ಗಡೆನೆ ಬಂದಿದ್ದೀವಿ. ಆಸ್ಪತ್ರೆಯಲ್ಲಿರುವಂತಹ ರೋಗಿಗಳಿಗೆ ಯಾವುದೇ ತೊಂದರೆ ಆಗಬಾರದು ಅಂತೇಳಿ ಆ ಮೈಕನ್ನ ನಾನು ಈ ಕಡೆ ಸರಿಸಿದ್ದೀನಿ. ಗೊತ್ತಿರುತ್ತೆ ಕಳ್ಳರಿಗೆ, ಅವ್ರು ಆಲ್ರೆಡಿ ಏನಪ್ಪ ಟೀಮ್ ಕಳಿಸಿರ್ತಾರೆ, ಯಾರು ಬಂದಾರ, ಏನ್ ಬಂದಾರ, ಇಷ್ಟು ದಿನ ಅವರು ಹೇಳಿದಂತ ಪೇಷಂಟ್ಗಳಿಗೆ ಏನೇನು ಕೊಟ್ರು ಅವ್ರನ್ನೆಲ್ಲ ನೋಡಕ್ ಬರ್ತಾರ. ನೋಡ್ರ ಮರ ಬಗೆಹರಿಸ್ರಿ ಅಂತ. ನಾವ್ ಅಂತೀವಿ ಜನರಿಗೆ ಒಳ್ಳೆ ಸೇವೆಯನ್ನ ಕೊಡ್ಲಿ, ಅದಕ್ಕೆ ಹೋರಾಟ ಮಾಡುವುದಲ್ಲ ನಮ್ದು KRS ಪಕ್ಷ. ಸ್ವಲ್ಪ ಸರಿಯಪ್ಪ. ಮತ್ತ ಕಾಕ ಏನ್ರ ಮಾಡಿದ್ರೆ L B C case, motor vehicle case ಮಾತಾಡ್ತೈತಿ, ಮತ್ತೆ ನಿನ್ ದವಾಖಾನೆ ಹೋಗ್ಬೇಕು. ನಾನೇ ವಕೀಲ, ನಾನಾ ವಕೀಲ ಮಾತಾಡ ಕೇಸ್ ಆಗೋದು. ಮತ್ತೆ ಒಳಗ್ ಹೋದ್ರ ಅವರು ಮತ್ತೆ ನಿನ್ನ ಕಾಲು ಮುರಿತು, ನಿನ್ನ ಒಳಗ್ ಕರ್ಕೊಂಡು ಹೋಗುದು, ಅವ್ರು ಮತ್ತೆ ಹೊರಗೆ ಬರ್ಕೊಡ್ತಾರ ಸರಿ.
ತರ್ಲಾಕ ರೊಕ್ಕ ಇಲ್ಲ ಮತ್ತೆ ಹುಡುಗ. ಹಾಗಾಗಿ ಇವತ್ತು ಸರ್ಕಾರಿ ವೈದ್ಯರಿಗೆ ನಾನು ಬೇಕಾದ್ರೆ ಕೈ ಮುಗಿತೀನಿ, ಯಾಕಂದ್ರೆ ಬಡ ಜನರಿಗಾಗಿ ಬೇಕಾದ್ರೆ ಬಂದು ಕಾಲು ಬೀಳ್ತೀನಿ ಬಡ ಜನರಿಗೋಸ್ಕರವಾಗಿ. ಹಾಗಾಗಿ ಒಳ್ಳೆಯ ಸೇವೆಯನ್ನ ಕೊಡ್ರಿ. ಜೀವನದಲ್ಲಿ ರೊಕ್ಕ ಮಹತ್ವ ಅಲ್ಲ, ದುಡ್ಡು ಏನಪ್ಪ ದುಡ್ಡು ದುಡ್ಡು ಅನ್ಬೇಡ್ರಪ್ಪ. ದಯವಿಟ್ಟು ಬಡ ಜನತೆಗೆ ಒಳ್ಳೆಯ ಸೇವೆಯನ್ನ ಕೊಡ್ರಿ. ಹೊರಗಡೆ ಔಷಧಿ ಬರೋದನ್ನ ಬಂದ್ ಕೊಡೋದನ್ನ ಬಂದ್ ಮಾಡ್ರಿ. ಬಡ ಜನರನ್ನ ಒಳ್ಳೆ ಸಾಧ್ಯವಾದ ಮಟ್ಟಿಗೆ ಒಳ್ಳೆಯ ಕೆಲಸಗಳನ್ನ ಮಾಡೋನು. ಮನುಷ್ಯ ಎಷ್ಟು ದಿನ ಇರ್ತದೆ ಗೊತ್ತಿಲ್ಲ, ಇವತ್ತು ಬರ್ತದೆ ನಾಳೆ ಬರ್ತದೆ, ನನ್ನ ಸಾವು ನಮಗೆ ಗೊತ್ತಿಲ್ಲ. ಹಾಗಾಗಿ ಇರುವಷ್ಟು ದಿನ ಒಳ್ಳೆ ಕೆಲಸಗಳನ್ನ ಮಾಡಬೇಕು, ಒಳ್ಳೆ ವಿಚಾರಗಳನ್ನ ತಿಳಿಸ್ಬೇಕು, ಜನರಿಗೆ ಒಳ್ಳೇದಾಗುವಂತ ಕೆಲಸಗಳನ್ನ ನಾವು ಮಾಡಬೇಕು ಅನ್ನುವಂತ ವಿಚಾರವನ್ನು ಇಟ್ಕೊಂಡು KRS ಪಕ್ಷ ಇಡೀ ರಾಜ್ಯ ತುಂಬಾ ಹೋರಾಟಗಳನ್ನ ಮಾಡ್ತಾ ಇದೆ. ಇದು ಕೇವಲ ಏನಪ್ಪ ನಿಮ್ಗೆ ಅನ್ಸ್ಬೋದು, ಸಂಘಗಳ ನೀವು ಒಂದು ಐವತ್ತು ಜನ ಇಟ್ಟೇ ಬಂದಿರಿ, ಮತ್ತೆ ಐನೂರು ಸಾವಿರ ಜನ ಬರ್ಬೇಕಾಗಿತ್ತು ಆ ಹುಡುಗರ ಹೋರಾಟಕ್ಕ. ನಾವು ಅಂತೀವಿ ಇವ್ರು ಯಾರು ಕಾರ್ಯಕರ್ತರಲ್ಲ, ಹಿಡಿದು ತಂದಂತ ಜೆಡಿಎಸ್ ಕಾಂಗ್ರೆಸ್ ಬಿಜೆಪಿ ಪಕ್ಷಗಳಲ್ಲಿ ಹಿಡ್ಕೊಂಡ್ ಬರ್ತಾರೆ, ಕುರಿಗಳು ಹಿಡ್ಕೊಂಡ್ ಬಂದಾಗ ಹೋಗಾಗ ಒಂದು ಘಟನೆ ಕಳಿಸ್ತಾರೆ. ಆ ತರದ ಸೈನಿಕರು ಇವರು. ಸೈನಿಕರು ಹೇಗಂದ್ರೆ ಸ್ವತಂತ್ರವಾಗಿ ಬಂದು ಇವತ್ತು ನ್ಯಾಯವನ್ನ ಕೊಡಿಸುವ ಕೆಲಸವನ್ನ ಮಾಡುವಂತದ್ದು. ಹಾಗಾಗಿ KRS ಪಕ್ಷವನ್ನ ಬೆಂಬಲಿಸಿ ಮಾನ್ಯರಿಗೆ ನಾನು ಅವರು ಅವರಿಗೆ ಹೋಗಿ ಮತ್ತೆ ಮನವಿ ಕೊಡೋಣ. ಮತ್ತೆ ಸಂಗ್ರಹ ಮತ್ತು ಎಲ್ಲಾ ದುಡ್ಡನ್ನ ಇವತ್ತು ಸರ್ಕಾರಿ ಅಧಿಕಾರಿಗಳಿಗೆ ಕೊಟ್ಟು ಸರ್ಕಾರಕ್ಕೆ ಇದನ್ನ ದುಡ್ಡನ್ನು ಗಳಿಸಬೇಕು ಅನ್ನೋ ವಿಚಾರ ಇದೆ. ಹೀಗಾಗಿ ಸಾಧ್ಯವಾದರೆ ಬಾಗಲಕೋಟೆ ಜನತೆ ಬೆಂಬಲಿಸ್ರಿ. ಒಳ್ಳೆಯ ಆರೋಗ್ಯವನ್ನ ಒಳ್ಳೆ ಆರೋಗ್ಯವನ್ನ ಪಡೆದ್ರೆ ನಿಮ್ಮ ಭವಿಷ್ಯ ಚೆನ್ನಾಗಿರ್ತದೆ ಆಸೆಯಿಂದ ಇವತ್ತು KRS ಪಕ್ಷ ಈ ಹೋರಾಟವನ್ನ ಮಾಡ್ತಾ ಇದೆ. ಹಾಗಾಗಿ ದಯವಿಟ್ಟು ಬೆಂಬಲಿಸಬೇಕು ನಮ್ಮಲ್ಲಿ ಕೇಳ್ಕೊಳ್ತಾ, ನಮ್ಮ ಹತ್ರ ನಮ್ಮ ಪಕ್ಷದವ್ರು ಯಾರಾದ್ರೂ ಬಂದ್ರೆ ತಮ್ಮ ಕೈಲಾದಷ್ಟು ಎಷ್ಟಂತ ಅಷ್ಟೇ ದಾನ ಮಾಡ್ಬೇಕಾದ್ರೆ ಇಡೀ ಏನು ಅಂದ್ರೆ ಅಂಗಡಿನ ಮಾರ್ಕೊಂಡು ಹೊಲ ಮನೆ ಮಾರ್ಕೊಂಡು ಮಾರ್ತೇವೆ ನಾವು. ದಾನ ಅಂದ್ರೆ ಈಗ ನಮ್ಮ ಕೈಲಿ ಒಂದ್ ರೂಪಾಯಿ ಇದ್ರು ಎರಡು ರೂಪಾಯಿ ಇದ್ರು ಅದನ್ನು ನಾವು ಏನು ನಿಮಗೆ ನಿಮ್ಮ ಕಡೆಯಿಂದ ಮಾನ್ಯರು ಬಂದಿದ್ದಾರೆ, ಯಾರು ಗೊತ್ತಾಗಿಲ್ಲ ಒಂದು ನಿಮಿಷ ದಯವಿಟ್ಟು ಯಾರು ಹಾ ಮಹೇಶ್ ಅವರ ಜಿಲ್ಲಾ ಅಧ್ಯಕ್ಷರಾದಂತ ಮಲ್ಲೇಶ್ ಸರ್ ಬಂದಿದ್ದಾರೆ, ನಮ್ಮ ಜೊತೆಗೆ ಹೋಗ್ಬಿಟ್ಟು ಬಂದಿದ್ದಾರೆ. ಹಾಗಾಗಿ ಮಾನ್ಯರಲ್ಲಿ ನಾನು ಪ್ಲೀಸ್ ತಮ್ಮಲ್ಲಿ ಒಂದು ರಿಕ್ವೆಸ್ಟ್ ಮಾಡ್ತೀನಿ. ಇವತ್ತು KRS ಪಕ್ಷ ರಾಜ್ಯದಲ್ಲಿ ತಮ್ಮಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತಾ, ತಾವು ಹಿರಿಯರಿದ್ದೀರಿ, ಹಾಗಾಗಿ ಬಂದಿದ್ರಿ, ತಮ್ಮಲ್ಲಿ ನಾನು ವಿನಂತಿಯನ್ನು ಮಾಡ್ಕೊತೀನಿ. ಬೇಕಾದ್ರೆ ತಮಗೆ ನಾನು ನಾನು ಸರ್ಕಾರಿ ನೌಕರಿ ಆಗಿರ್ಕೊಂಡು ಬಂದವ. ಎಲ್ಲಪ್ಪ ಏನ್ ಮಾಡೋದು, ಸಣ್ಣ ಮೈಕ ಬಡವ್ರ ಮೈಕ ದೋಸ್ತ ಮುಖ ದ್ವಾರ ತಂತಿದ್ದೆ ಶ್ರೀಮಂತರಿಲ್ಲ, ಪಕ್ಷ ಬಡವರು ಹುಡುಗ. ಈಗ ಸರ್ಕಾರಿ ನೌಕರಿ ಬಿಟ್ಟು ಈಗ ವಕೀಲಾಗಿ ಕೆಲಸ ಮಾಡಿ ನಾನು ಈಗ ಹೋರಾಟದಲ್ಲಿ ಬಂದಿದ್ದಕ್ಕಾಗಿ ದಯವಿಟ್ಟು ನಿಮ್ಮ ಆಸ್ಪತ್ರೆಯಲ್ಲಿ ಎಲ್ಲ ಔಷಧಿಗಳು ಇವತ್ತು ನಮಗೆ ಬರೆದು ಕೊಡ್ತಾರೆ. ಒಂದ್ ನಿಮಿಷ ದಯವಿಟ್ಟು. ಏ ತಮ್ಮ ಗಪ್ಪ ಹುಡುಗ ಗುರುಗಳ, ನಾನು ತಮಗೆ ಕಾಲುಗಳನ್ನು ಬೀಳ್ತೀನಿ, ನಿಮ್ಮ ನಮಸ್ಕಾರ ಹಾಕ್ತೀನಿ. ನನಗೇನಂದ್ರೆ ಜನಕ್ಕೆ ಆದಷ್ಟು ಸಾಧ್ಯವಾದ ಮಟ್ಟಿಗೆ ಎಲ್ಲ ಔಷಧಿಗಳನ್ನ ಹೊರಗೆ ಬರೆದು ಕೊಡ್ತಾರೆ, ಆಪರೇಷನ್ ಮಟೀರಿಯಲ್ಗಳನ್ನ ಎಲ್ಲವೂ ಹೊರಗೆ ಬರೆದು ಕೊಡ್ತಾರೆ ಅಂತಂದು ಜನ ನಮ್ಗೆ ಹೇಳಿದ್ದಾರೆ. ಸರ್, ಹೊರಗಡೆ ಯಾಕೆ ಬರೆದು ಕೊಡ್ತೀರಿ ಅಥವಾ ನಿಮ್ಮಲ್ಲಿ ಏನ್ ಕೊರತೆ ಇದೆ? ದಯವಿಟ್ಟು ಪ್ಲೀಸ್ ಮಾತಾಡಿ.
ಖಂಡಿತವಾಗಿ ತಾವು ಏನು ಪ್ರತಿಪಾದನೆ ಮಾಡಿದೆಲ್ಲ, ಸೊ ನಮ್ಮಲ್ಲಿ ಈಗ ಹಾಸ್ಪಿಟಲಲ್ಲಿ ಬರುವಂಥ ಪೇಷಂಟ್ ಸಂಖ್ಯೆ ಹೆಚ್ಚಾಗಿದೆ. ಸೊ ನಮ್ಮದು ಹದಿನೈದು ಏನಾಗಿದೆ, ನಮ್ಮದು ಔಷಧ ಪ್ರಮಾಣ ಬೇಡಿಕೆ ಹೆಚ್ಚಾಗಿದೆ. ಸೊ ನಮ್ಮ ಸ್ಟೇಟಿಂದ ಟೆಂಡರ್ ಮಾಡಿ ಮೆಡಿಸಿನ್ ಬರ್ತಾ ಬರೋಕ್ಕೆ ಸ್ವಲ್ಪ ತಡ ಆಗಿದೆ. ಎರಡನೇದು, ನಾವು ನಮ್ಮಲ್ಲಿ ಟೆಂಡರ್ ಮಾಡಿಬಿಟ್ಟು ಮೆಡಿಸಿನ್ ಎಲ್ಲ ತರ ತರಿಸಿದ್ದೀವಿ ಸರ್. ಈಗ ಇವಾಗ ನಾವು ಆಲ್ಮೋಸ್ಟ್ ಏಳ್ನೂರ ಇಪ್ಪತ್ತೈದು ಐಟಮ್ಸ್ ಟೆಂಡರ್ ಕರೆದ್ಬಿಟ್ಟು ಎಲ್ಲ ಐಟಮ್ಸ್ ಎಲ್ಲ ನೀವು ಆರ್ಡರ್ ಕೊಟ್ಟಿದ್ದೀವಿ, ಎಲ್ಲ ಬರ್ತದೆ. ಬರೋ ಆಲ್ಮೋಸ್ಟ್ ಈಗ ಆಲ್ಮೋಸ್ಟ್ ಎಲ್ಲ ಮೆಡಿಸಿನ್ ಸಪ್ಲೈನೂ ಆಗಿದೆ. ಆದಷ್ಟು ಪೇಷಂಟಿಗೆ ಯಾವ
ಸರ್ಕಾರವೇ ಕಳಿಸಿಲ್ಲ ಅಂತ ಹೇಳ್ತಾರೆ. ಮಾನ್ಯ ದಿನೇಶ್ ಗುಂಡೂರಾವ್ ಸಾಹೇಬರಿಗೆ ನಾನು ಕೇಳ್ತಾ ಇದ್ದೀನಿ, ತಾವು ಜನರ ಪ್ರತಿನಿಧಿ, ನಿಮ್ಮ ತಂದೆಯವರು ಮಂತ್ರಿಗಳಾಗಿದ್ರು, ಒಂದೇ ಒಳ್ಳೆ ರಾಜಕಾರಣ ಮಾಡಿದಂತ ದಿನೇಶ್ ಗುಂಡೂರಾವ್ ಅವರವರೇ, ತಾವು ಒಂದಷ್ಟು ಒಳ್ಳೆ ಕೆಲಸಗಳನ್ನ ಮಾಡ್ತಿದ್ರಿ, ತಮ್ಮ ಬಗ್ಗೆ ನನ್ನ ಗೌರವ ಇದೆ. ಈಗ ಸರ್ಕಾರದಿಂದ ಏನಾದ್ರೂ ಮೆಡಿಸಿನ್ ಕೊರತೆ ಆಗಿದೆಯೋ ಅಥವಾ ನಿಮ್ಮಲ್ಲಿನೇ ಕೊರತೆ ಆಗಿದೆ, ದಯವಿಟ್ಟು ಅದು ಜನಕ್ಕೆ ತಿಳಿಸ್ಬಿಡ್ರಿ ಪ್ಲೀಸ್.
ಇಲ್ಲ, ಸರ್ಕಾರದಿಂದ ಟೆಂಡರ್ ಆಗಿ ಬರೋದು ಇದು ಇದು ರಾಜ್ಯ ವ್ಯಾಪ್ತಿ ಸಮಸ್ಯೆ ಇದೆ, ಇದು ಮೆಡಿಸಿನ್ದು ರಾಜ್ಯ ವ್ಯಾಪ್ತಿ ಸಮಸ್ಯೆ ಇದೆ. ಸೊ ಬೇಡಿಕೆ ಪ್ರಮಾಣದಷ್ಟು ಮೆಡಿಸಿನ್ಗಳು ಖಂಡಿತವಾಗಿಯೂ ಎಲ್ಲ ಕಡೆ ಸ್ವಲ್ಪ ಕೊರತೆ ಇದೆ, ನಮ್ಮಲ್ಲಷ್ಟೇ ಅಲ್ಲ. ಆದರೂ ನಾವು ನಮ್ಮಲ್ಲಿ ನಮ್ಮ ಫಂಡಿಂದ ನಾವು A B R K A R S ಫಂಡಿಂದ ನಾವು ಖರೀದಿ ಮಾಡಿದ್ದೀವಿ. ಈಗಾಗಲೇ ನಮ್ಮ ಮೊನ್ನೆ ಟೆಂಡರ್ ಮಾಡಿಬಿಟ್ಟು ಆರ್ಡರ್ ಕೊಟ್ಟಿದ್ದೀವಿ, ಏಳ್ನೂರ ಇಪ್ಪತ್ತೈದು ಐಟಮ್ ಕೊಟ್ಟಿದ್ದೀವಿ. ಅದ್ರ ಎಲ್ಲ ಬಂತು, ಇನ್ಸ್ಟ್ರೂಮೆಂಟ್ಸ್ ಬಂತು, ಗುಳಿಗೆ ಬಂತು, ಮತ್ತು ಆಪರೇಷನ್ ಬರೋ ಬರ್ಕೊಡಂತೆಲ್ಲ ಬಂದಿದೆ. ಸೊ ಆಲ್ಮೋಸ್ಟ್ ಒಂದು ನಾ ಮುಂದೆ ಪೇಷಂಟ್ಗೆ ಯಾವ ತೊಂದರೆ ಆಗಲ್ದಂಗೆ ಎಲ್ಲ ಕ್ರಮ ಕೈಗೊಂಡಿದ್ದೀನಿ. ಈಗ ನಾವು ರಾಜ್ಯಕ್ಕೆ ನಾವು ಬರೆದಿಟ್ಟಿದ್ದೀವಿ, ಮೆಡಿಸಿನ್ ಕೊರತೆ ಇದೆ ನಿಮ್ಮದು
ಅಲ್ಲ, ಎಷ್ಟು ಆಯ್ತು ದಯವಿಟ್ಟು ಸರ್? ನಾಲ್ಲ ನೀವು ಈಗ ಅದು ಟೆಂಡರ್ ಪ್ರಕ್ರಿಯೆಗಾಗಲಿ ಸರ್ಕಾರಕ್ಕಾಗ್ಲಿ.
ಎಲ್ಲ ಆಗಿದೆ, ಮೆಡಿಸಿನ್ ಬಂದಾಗಿದೆ ಈಗ ಇವಾಗೆಲ್ಲ.
ಸರ್ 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 ಒಂದ್ ನಿಮಿಷ. ಈಗ ನಾ ಒಂದ್ ಯಾವ್ದೋ ಊರಿಗೆ ಹೋಗ್ಬೇಕಂದ್ರೆ ಪೆಟ್ರೋಲ್ ಅಂದ್ರೆ ಒಂದ್ ಎರಡು ನಿಂತ್ಬೋದು. ಈಗ ನನ್ನ ಹಾರ್ಟ್ ಅಟ್ಯಾಕ್ ಆಯ್ತು, ನಮ್ಮ ಸರ್ಕಾರದವರು ಅದೇನ ಅಂತಲ್ಲ ಅದ ಸ್ಟಂಟ್ ಕಳಿಸ್ಬೇಕು ಮಾಡಬೇಕು, ನಾನು ವೇಟ್ ಮಾಡಕ್ ಸಾಧ್ಯನಾ ಸರ್ ಬಡವರು?
ಇಲ್ಲ, ನಮ್ಮಲ್ಲಿ ಸ್ಟೆಮಿ ಕಾರ್ಯಕ್ರಮ ಮಾಡಿ ನಾವು ನಮ್ಮಲ್ಲಿ ಅದೇನು ಏನು ಏನು ಪುನೀತ್ ರಾಜ್ಕುಮಾರ್ ಉದ್ದೇಶ ಸಂಜೀವಿನಿ ಕಾರ್ಯಕ್ರಮ ಇದೆಯಲ್ಲ, ಅದು ನಮ್ಮ ಯಶಸ್ವಿಯಾಗಿ ನಡೀತಾ ಇದೆ. ತಿಂಗಳಿಗೆ ಏನಂದ್ರೆ ನಾವು ಒಂದು ಡೇಟ್ ಸರ್ ಮಾಡಿ ನಾವು ಇಂಜೆಕ್ಷನ್ ಮಾಡಿಬಿಟ್ಟು ಯಾವುದೇ ಹಾರ್ಟ್ ಅಟ್ಯಾಕ್ ಪೇಷಂಟ್ ಇಮಿಡಿಯೇಟ್ಲಿ ನಾವು ಇಂಜೆ ಏನು ನಾಲ್ಕು ಸಾವಿರ ಬರುವ ಒಂದು ಇಂಜೆಕ್ಷನ್ ಫ್ರೀ ಆಗಿ ನಾವು ಕೊಡ್ತಾ ಇದ್ದೀವಿ. ನಮಗೆ ಸುಮಾರು ಸ್ಟಾಕು ಇದೆ ನಮ್ಮಲ್ಲಿ ಸರ್, ಅದ್ರ ಬಗ್ಗೆ ಏನು ತೊಂದರೆ ಇಲ್ಲ.
ಸರ್ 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 ಒಂದ್ ನಿಮಿಷ. ಈಗ ಸರ್ಕಾರದಿಂದ ಯಾವ್ದಾದ್ರು ಮೆಡಿಸಿನ್ಗಳು ಬರದೇ ಇದ್ದಾಗ ಹೊರಗಡೆ ತಾವು ಬರೆದು ಕೊಡೋಕ್ ಬರ್ಲಿ, ನೀವೇ ಹೊರಗಡೆ ತರಿಸ್ಬೇಕ, ಅದಕ್ಕೆ ಪ್ರಾವಿಧಾನ ಇದೆ ಇದೆ ಮತ್ತೆ ನೀವು ಅದನ್ನ ಮಾಡ್ಬೋದಾಯ್ತಲ್ಲ.
ಅದೇ ಅದೇ
ನೀನು ಇದು ನಿನಗ ಆಪರೇಷನ್ ಇದೆ, ಒಂದು ಹತ್ತು ಸಾವಿರ ಹದಿನೈದು ಸಾವಿರ ಹೊರಗೆ ಯಾವ್ದೋ ಏಜೆನ್ಸಿ ಅದನ್ನ ಫ್ರೀ ಆಗಿ ಕೊಡ.
ಇಲ್ಲ ಇಲ್ಲ
ತಾವೇ ನಿಮ್ಮ ಒಂದ್ ನಿಮಿಷ ನಾನು ಮಾತಾಡಿ ಹೇಳ್ತೀನಿ. ಈಗ ನಿಮಗೆ ಏನಪ್ಪಾ ಅಂದ್ರ ಇಲ್ಲಿ ಸರ್ಕಾರ ಇಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಯಾವ ಒಂದು ಸೌಲಭ್ಯಗಳು ಸಿಗದೆ ಹೋಗಿದ್ದಲ್ಲಿ ತಾವೇ ಏನಪ್ಪಾ ಅಂದ್ರ ಹೊರಗಡೆಯಿಂದ ಯಾರಾದ್ರೂ ಮೆಡಿಸಿನ್ ಸಪ್ಲೈ ಮಾಡ್ತಿದ್ರೆ ಸರ್ಕಾರದಿಂದ ತರಿಸ್ಕೊಂಡು ಅದ್ರ ಹೊಳ್ಳಿ ಏನಂದ್ರೆ ತಾವು ಸರ್ಕಾರಕ್ಕೆ ಅದನ್ನ ಕಳಿಸಿ ಈ ತರ ದುಡ್ಡನ್ನು ತಗೋಬೋದಲ್ಲ ಸರ್?
ಖಂಡಿತವಾಗಿ ನಾ ಹೇಳ್ತೇನೆ, ನಾನು ಇಲ್ಲ ಇಲ್ಲ ಖಂಡಿತವಾಗಿ ಹೇಳ್ತೀನಿ.
ಮತ್ತನ್ನೆಲ್ಲ ಹೆಂಗ್ ಹೊರಗೆ ಕೊಡೋ ಸರ್?
ನಮ್ಮಲ್ಲಿ ಒಂದು ನಮ್ದು ನಮ್ಮದೇ ಆದಂಥ ಎ ಬಿ ಆರ್ ಕೆ ಅನುದಾನದಲ್ಲಿ ಮತ್ತು ಎ ಆರ್ ಅನುದಾನದಲ್ಲಿ ನಾವು ಮಾಡ್ತಾ ಇದ್ದೀವಿ. ಇವಾಗ ಟೆಂಡರ್ ಪ್ರಕ್ರಿಯೆ ಮುಗಿಸ್ಬಿಟ್ಟು ಆಲ್ರೆಡಿ ನಾವು ಇವಾಗ ಈಗ ಲಾಸ್ಟ್ ಒಂದು ಹದಿನೈದು ಲಕ್ಷ ರೂಪಾಯಿ ಮೆಡಿಸಿನ್ ಆರ್ಡರ್ ತರಿಸಿ ತರಿಸಾಗಿದೆ ನಾವೀಗ. ಸೊ ಬಂದು ಬೇಕಾದ್ರೆ ನಾವು ಡಾಕ್ಯುಮೆಂಟ್ ಚೆಕ್ ಮಾಡ್ಬೋದು. ನಮ್ಮ ಮೆಡಿಸಿನ್ ನೀವು ನಮ್ಮ ಸ್ಟೋರ್ ಬಂದರೆ ಬೇಕಾದ್ರೆ ನಿಮ್ಗೆ ಲಿಸ್ಟು ಕೊಡ್ತೀನಿ ಸರ್ ನಿಮಗೆ.
ಇಲ್ಲ ಪರವಾಗಿಲ್ಲ, ನೀವೇನೋ ಅಷ್ಟೇ ಇದ್ರೆ ಅಂದ್ರೆ ನಮ್ಗೆ ನಂಬಿಕೆ ಇರುತ್ತೆ, ಅದೇನಿಲ್ಲ. ಆ ದಯವಿಟ್ಟು ಏನಿದೆ ಹೌದಲ್ಲ, ನೀವೊಂದು ಎರಡು ನಿಮಿಷ ಮಾತಾಡಿ ಹೇಳ್ರಿ ಏನಿದೆ ಅವರು, ಯಾಕಂದ್ರೆ ಅವರು ಬಂದಿದ್ದಾರೆ ಅವ್ರಿಗೆ.
ಇವಾಗ ತಾನೇ ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಒಂದು ನಿಮ್ಗೆ ಅರ್ಜಿಯನ್ನು ಕೊಟ್ಟಿದ್ದಾರೆ. ನಿಮ್ಮ ಸರ್ಕಾರಿ ದವಾಖಾನೆಯಲ್ಲಿ ಇಪ್ಪತ್ನಾಲ್ಕು ಅಂಶಗಳ ಬಗ್ಗೆ.
ಕೊಟ್ಟಿದ್ರೆ
ಇಲ್ಲಿ ಸಾರ್ವಜನಿಕರು ಬರ್ತಾರೆ, ಶೌಚಾಲಯ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಶೌಚಾಲಯದ ಕೀಲಿ ಹಾಕೊಂಡು ಕೂತಾರೆ. ಅದು ಸಾರ್ವಜನಿಕರಿಗಿದ್ದಂಥ ಶೌಚಾಲಯ ಹೊರಗಡೆ ಹೋಗ್ಬೇಕಂದ್ರೆ ಐದು ರೂಪಾಯಿ ಕೊಡಬೇಕು, ಹತ್ತು ರೂಪಾಯಿ ಕೊಡಬೇಕು, ಶೌಚಾಲಯಕ್ಕೆ ಹೋಗ್ಬೇಕು. ಸರ್ಕಾರಿ ದವಾಖಾನೆಯಲ್ಲಿರುವಂಥ ಶೌಚಾಲಯನೇ ಕೀಲಿ ಹಾಕ್ಯಾರ. ಮತ್ತು ವೀಲ್ ಚೇರ್ ನಾವು ಬೇಕಾದ್ರೆ ನಿಮಗೆ ಎಲ್ಲಾ ಸಮೇತ ಕೊಡ್ತೀವಿ. ವೀಲ್ ಚೇರ್ ಅನ್ನ ಡಿ ದರ್ಜೆ ನೌಕರಸ್ಥರು ವೀಲ್ ಚೇರ್ ಅನ್ನು ತೊಗೊಂಡ್ಬರ್ಬೇಕು. ಯಾವುದೇ ತನ್ನ ವೀಲ್ ಚೇರ್ ಆಗಿರ್ಬೋದು, ಜನಸಾಮಾನ್ಯ ಬರುವಂತ ಕುಡಿಯುವ ನೀರಿನ ವ್ಯವಸ್ಥೆ ಆಗಿರ್ಬೋದು, ಇಲ್ಲಿವರೆಗೆ ಯಾವುದೇ ತರ ಇಲ್ಲ. ಸರಿಯಾದ ಸಮಯಗಳಿಗೆ ಸರ್ ಡಾಕ್ಟರ್ಗಳು ಬರೋ ಸಮಯ ಎಂಟು ನಲವತ್ತೈದು ಬೇಡ ಒಂಬತ್ತು ಅಂತ ಹೇಳ್ರಿ. ಇಲ್ಲಿ ಬರ್ಬೇಕಾದ್ರೆ ಹನ್ನೊಂದು ಗಂಟೆ, ಮಧ್ಯಾಹ್ನ ಊಟ ಮಾಡಿ ಬರ್ಬೇಕಾದ್ರೆ ಮೂರುವರೆ ನಾಲ್ಕು ಗಂಟೆಗೆ ಬಂದ್ ಮಾಡ್ತಾರೆ. ಎಷ್ಟು ಸಾರ್ವಜನಿಕರಿಗೆ ಎಷ್ಟು ಸಮಸ್ಯೆ ಆಗುತ್ತೆ. ಈಗ ಆಲ್ರೆಡಿ ಹನ್ನೊಂದನೇ ತಿಂಗಳದಾಗ ನಿಮ್ಗೆ ಅರ್ಜಿ ಕೊಟ್ಟೋದು, ಅದ್ರ ಬಗ್ಗೆ ನಮ್ಗೆ ಉತ್ತರ ಇಲ್ಲ.
ಇವತ್ತು ಇಪ್ಪ ತಾವು ಹನ್ನೊಂದು ತಿಂಗಳು ಕೊಟ್ಟಂತ ಇಪ್ಪತ್ನಾಲ್ಕು ಅಂಶದ ಬಗ್ಗೆ ನಾನು ಆಲ್ರೆಡಿ ನಾನು ಡಾಕ್ಟರ್ಗೆ ಮೀಟಿಂಗ್ ಅವತ್ತೇ ಸಾಯಂಕಾಲ ನಾನು ಮೀಟಿಂಗ್ ಮಾಡಿ ಎಲ್ಲ ಡಾಕ್ಟರ್ಗಳಿಗೆ
ಒಂದೇ
ಎಲ್ಲ ಡಾಕ್ಟರ್ಗೆ
ನೋಡ್ರಿ, ಹೌದಾ?
ಟೈಮ್ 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 ಮೇಂಟೈನ್ ಮಾಡ್ಬೇಕಂತ ಹೇಳಿದ್ದೀವಿ.
ಹಿರಿಯ ಅಧಿಕಾರಿ ಬಂದಿದ್ದಾರೆ.
ಇನ್ನೊಂದು ಏನಾಗಿದೆ, ನಮ್ಮಲ್ಲಿ ರೋಗಿ ಅನುಗುಣವಾಗಿ ಪೇಷಂಟ್ ಡಾಕ್ಟರ್ ಸಂಖ್ಯೆ ಕಡಿಮೆ ಇದೆ. ಏನಾಗಿದೆ, ನಾಲ್ಕುನೂರು ಬೆಡ್ ಹಾಸ್ಪಿಟಲ್ಗೆ ನಮ್ಮ ಡಾಕ್ಟರ್ ಸಂಖ್ಯೆ ಕಡಿಮೆ ಇದೆ. ಸೊ ಏನೇ ಎಮರ್ಜೆನ್ಸಿ ಆದರೆ ಒಮ್ಮೊಮ್ಮೆ ಏನಾಗುತ್ತೆ, ವಾರ್ಡಿಗೆ ಅಥವಾ I C U ಹೋಗಬೇಕಾಗುತ್ತೆ. ಆ ಟೈಮ್ನಲ್ಲಿ ಸ್ವಲ್ಪ ಪೇಷಂಟ್ ತೊಂದರೆ ಆಗಿರ್ಬೋದು. ಬಟ್ ಆದಷ್ಟು ನಾನು ನಮ್ಮ ಇಪ್ಪತ್ನಾಲ್ಕು ಅಂಶನೇ ನಾವು ಗಮನ ಇಟ್ಕೊಂಡು ಮೀಟಿಂಗ್ ಮಾಡಿ ಆಲ್ಮೋಸ್ಟ್ ಎಲ್ಲ ನಾನು ಅಡ್ರೆಸ್ ಮಾಡಿದ್ದೀನಿ. ತಾವು ಬೇಕಾದ್ರೆ ತಾವು ಒಂದು ಬೇಕಾದ್ರೆ ಖುದ್ದಾಗಿ ಬಂದು ಬೇಕಾದ್ರೆ ಪರಿಶೀಲನೆ ಮಾಡಿ, ಮತ್ತೆ ಏನಾದರೂ ನ್ಯೂನತೆ ಇದ್ದರೆ ನಾನು ಸರಿಪಡಿಸ್ಕೊಡ್ತೀನಿ ಸರ್.
ಆಯ್ತು, ಒಳ್ಳೇದು, ಖುಷಿ ಆಯ್ತು. ನೀವು ಹೇಳಿದ್ರಿ ಏನಪ್ಪ ಅಂದ್ರೆ ಇಲ್ಲಿ ವೈದ್ಯರ ಕೊರತೆ ಇದೆ, ಏನೋ ಮಟೀರಿಯಲ್ ಕೊರತೆ ಇದೆ, ಇವೆಲ್ಲವೂ ತರಿಸಿಕೊಳ್ಳುವಂತ ತಮ್ಮಲ್ಲಿ ಏನಪ್ಪ ತಾವು ಅಧಿಕಾರಿ ಅಧಿಕಾರಿ ಇರುತ್ತೆ, ಅದಕ್ಕೆ ತಾವು ಎಲ್ಲವನ್ನ ಮೇಂಟೈನ್ ಮಾಡಬೇಕು.
ಸ್ವಾಮಿಗಳ
ಯಾವ ಹೆಚ್ಚುವರಿಯಾಗಿ ಹೊರಗುತ್ತಿಗೆ ಮೇಲೆ ಏನಪ್ಪಾ ಅಂದ್ರೆ ಯಾವ್ದಾದ್ರು ವೈದ್ಯರನ್ನ ತಗೊಳಕ್ ನಿಮ್ ಪ್ರಯೋಜನ ಐತಿ ಅದ ಹೊರಗುತ್ತಿಗೆ ಮೇಲೆ ಅಲ್ಲ.
ಇಲ್ಲಿ ಸತ್ತು ಬಿದ್ರೂ ಕೇರಳ ಸಾರ್ವಜನಿಕರು ಹೇಳತ್ತಾರ, ಸಾರ್ವಜನಿಕರು ಹೇಳತ್ತಾರ.
ಹಾ, ಅದೇ ಸ್ವಚ್ಛತೆ ಇನ್ನೊಂದು ನೋಡು, ಅದ ನೋಡು, ಈ ಆಸ್ಪತ್ರೆಯಲ್ಲಿ ಇರೋದು ಆಯ್ತು, ಏನೋ ಇಲ್ಲಿ ಸತ್ ಬಿದ್ದ ಹಂಗೆಲ್ಲ ಇರ್ತಾವ ಸಣ್ಣ ಪುಟ್ಟ ಮನುಷ್ಯರೇ ಸತ್ ಬೀಳ್ತಾರ, ಇಲ್ಲಿ ಸತ್ ಬಿದ್ದು ತೋರಿಸ್ತಾನ ಹುಡುಗ.
ಎಲ್ಲ ಸಣ್ಣ ಕೊಟ್ಟಿದ್ದೆ
ಹಂಗ ಹುಡುಗ ಬಡವರ ಎಷ್ಟೋ ಸತ್ ಬಿದ್ದಾಗ ನೋಡಲ್ಲ ಅವ್ರು, ಇಲ್ಲಿ ಸತ್ ಬಿದ್ದು ನೋಡ್ತಾರ.
ಎಲ್ಲ ಮಾಡುತ್ತೆ ಬಿಡಿ.
ಅದು ಒಂದು ಸ ಅದು
ಪ್ಲೀಸ್
ಮಾತಾಡ್ತಾರೆ ಅಂದ್ರೆ ಅಲ್ಲಿ ಮಾತಾಡ್ತಾರೆ
ಆ ಸರ್ಗೆ ನಾನು ಎಷ್ಟೋ ಸಲ
ಇರ್ಲಿ, ಒಂದೆರಡು ನಿಮಿಷ ತಡ್ರಿಪ್ಪ
ಅವ್ರ ಅವ್ರಿಗೆ ಕೊಡ್ರಿ
ಕಂಪ್ಲೇಂಟ್ ಕೊಟ್ಟೋಗೀನಿ
ಸರಿ, ಇರ್ಲಿ ಸರ್.
ತಡ್ರಿ, ಸ್ವಲ್ಪ ಸಮಾಧಾನ.
ಆಯ್ತು, ಈಗ ಅವ್ರ ಕಂಪ್ಲೇಂಟ್ ಅಲ್ಲಪ್ಪ,
ಮಾತಾಡಕ್ ಅವ್ರಿಗೆ ಕೊಡ್ರಿ ಅವಕಾಶ.
ಸರ, ನಾನು
ನಮ್ದು ಹೇಳುದು ಇವ್ರೇ.
ಅದ್ರಾಗ ಏನೈತಿ?
ನಿಮ್ಗೆ ನೀರಿನ ನೀವು ನೀರಿನ ಬಗ್ಗೆನೂ ಕೊಟ್ಟೋಗೀನಿ, ಎಲ್ಲ ಥರನೂ ಕೊಟ್ಟು
ಈ ಕಂಪ್ಲೇಂಟ್ ಹೇಳ್ಕೊಂಡ್ ಬಂದಂತ ಜನರೇ ಸರ್.
ನೀ ಮಾಡಿದ್ದೆ ನೀರು ಮಾಡಿತ್ತಿಲ್ಲ, ಮಾಡಿ ನೀರು ನೀರು ಮಾಡಿದ್ ನೀರೆಲ್ಲ ಮಾಡಿದ್ವಿ,
ಹೇಳಿ ಹೇಳಿ ಹೋಗಿದ್ದೀನಿ ನಾನು. ಹೇಳಿ ಹೋಗಿದ್ದೇನೆ ಇಲ್ಲ, ಎಲ್ಲ ಥರನೂ ಹೇಳಿ ಹೋಗಿನಿ ನಾನು. ತಿಳಿಸಿ
ಸರಿ ಸರಿ
ನೀರೆಲ್ಲ ಮಾಡಿದ್ವಿ.
ನಿಧಾನಲಿದ್ದ ಎಲ್ಲ ಥರನೂ ಹೇಳಿ ಹೋಗಿದ್ದೀನಿ ನಾನು.
ಆಯ್ತು, ಒಂದ್ ನಿಮಿಷ ಪ್ಲೀಸ್ ಅಪ್ಪ, ಒಂದ್ ನಿಮಿಷ, ಒಂದ್ ಪ್ಲೀಸ್ ಪ್ಲೀಸ್, ಒಂದ್ ಎರಡು ನಿಮಿಷ, ಒಂದ್ ನಿಮಿಷ ರೀ. ಯಾರು ನೀವು ಪಕ್ಷದವರು? ಏನ್ ನಿಮ್ಗೆ ಏನ್ ತಲೆಯಲ್ಲಿ ಇದೆಯೋ?
ಆಯ್ತು ಬಿಡ.
ಇದೇ ಯಾರ ಸಮಸ್ಯೆ ಹೇಳ್ಕೊಂಡ್ ಬರ್ತಾರೆ, ಇದೇ ಜನನು ಕಾಂಗ್ರೆಸ್ ಬಿಜೆಪಿ ಕಳ್ಳರಿಗೆ ಓಟ್ ಹಾಕಂದೆ ಕಳ್ಳರನ್ನ ಎಂ ಎಲ್ ಎ ಮಾಡಿ ಕುಸುದು. ಇಲ್ಲಿ ಬಂದ್ಕಂದೆ ಕಷ್ಟ ಬಂದ್ರೆ ಕೆ ಆರ್ ಎಸ್ ಪಕ್ಷ ಬೇಕು. ಸುಖ ಇದ್ದಾಗ ಒಂದು ಬಾಟ್ಲಿ, ಒಂದು ಫೈವ್ ಕಿಲೋ ಚಿಕನ್.